ವರ್ಷದ 75ನೇ ಬೆಳ್ಳಿ ಹಬ್ಬದ ಅಂಗವಾಗಿ ಈ ವರ್ಷ ಸುಮಾರು ಇಡೀ ವರ್ಷ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ರಾಜ್ಯದಂತ ಬೆಂಗಳೂರು, ಮಂಗಳೂರು, ಉಡುಪಿ ಮತ್ತು ವಿದೇಶದಲ್ಲಿ ಕೂಡ ಮಸ್ಕತ್ನಲ್ಲೂ ಕೂಡ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂಥ ಒಂದು ಹಮ್ಮಿಕೊಂಡಿದ್ದೇವೆ. ಆ ಪ್ರಯುಕ್ತ ಪ್ರಥಮವಾಗಿ ಈ ವರ್ಷ ನಾವು ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿದ್ದೇವೆ, ಬ್ಯಾರಿ ಭಾಷೆ ಪಡಿಕೋರು ಅಂತೇಳಿ. ಬ್ಯಾರಿ ಭಾಷೆಯನ್ನು ಎಲ್ಲರೂ ಮಾತಾಡುವಾಗೆ ನಾವು ಈ ಪುಸ್ತಕವನ್ನು ಇವತ್ತು ನಮ್ಮ ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾದಂತಹ ಹರೀಶ್ ರೈಯವರು ಇವತ್ತು ಬಿಡುಗಡೆ ಮಾಡ್ತಾರೆ. ಈ ಪುಸ್ತಕದಲ್ಲಿ ರೆವೆನ್ಯೂ ಡಿಪಾರ್ಟ್ಮೆಂಟಿಗೆ, ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಮತ್ತು ಶಾಲೆಗಳಿಗೆ, ಶಾಲಾ ಉಪಾಧ್ಯಾಯರಿಗೆ ಇದನ್ನು ನೀಡುವಂತಹ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದರಲ್ಲಿ ಸಾಮಾನ್ಯವಾಗಿ ಮಾತಾಡುವಂಥ ಸಂಭಾಷಣೆಗಳು ಮತ್ತು ಶಬ್ದಾರ್ಥಗಳು ಇದೆ. ಇದನ್ನು ಒಂದು ಸಣ್ಣ ರೀತಿಯ ಪ್ರಯತ್ನವನ್ನು ಈ ಭಾಷೆಯನ್ನು ಎಲ್ಲ ಭಾಷಿಗರು, ಅನ್ಯ ಭಾಷಿಗರು ಕೂಡ ಮಾತಾಡಲಿ, ಅವರನ್ನ ಅರ್ಥ ಮಾಡಿಕೊಳ್ಳಲಿ ಅಂಥೇಳಿ ನಮ್ಮೊಂದು ಪ್ರಯತ್ನ. ಈ ಪ್ರಯತ್ನಕ್ಕೆ ಮತ್ತು ನಮ್ಮ ಎಲ್ಲ ಕಾರ್ಯಕ್ರಮ, ಈ ವರ್ಷದ ಎಲ್ಲ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಮಾಧ್ಯಮದವರು ಸಹಕರಿಸಬೇಕಂತೇಳಿ ಕೇಳಿಕೊಳ್ತೇನೆ. ಈ ವೇದಿಕೆಯಲ್ಲಿ ನಾನು ಅಜೀಜ್ ಬೈಕಂಪಾಡಿ ಅಂತೇಳಿ ಬ್ಯಾರಿ ಕಲಾರಂಗದ ಅಧ್ಯಕ್ಷ. ನಮ್ಮ ಹಿರಿಯರು ಸಾಹಿತಿಗಳು ಆದಂಥ ಬಟ್ಟೂರು ನಮ್ಮ ಗೌರವ ಸಲಹೆಗಾರರು, ಅದೇ ರೀತಿ ಇಸ್ಮಾಯಿಲ್ ಮುಡ್ಚಡ್ಡೆ ಚಿತ್ರ ನಿರ್ಮಾಪಕರು ಮತ್ತು ನಿರ್ದೇಶಕರು, ಅದೇ ರೀತಿ ಸೌಲಾಮಿ ಅವರು ತಾಲೀಮ್ ಉಸ್ತಾದ್, ಆಮೇಲೆ ಈ ಕಡೆ ಸತೀಶ್ ಸುರತ್ಕಲ್ ನಮ್ಮ ಉಪಾಧ್ಯಕ್ಷರು ಹಾಗೂ ಖ್ಯಾತ ಸಂಗೀತಗಾರರು, ಆ ಕಡೆಯಿಂದ ಡಾಕ್ಟರ್ ಸಿದ್ದಿಕ್ ಅಡ್ಡೂರ್ ಇವರು ನಮ್ಮ ಉಪಾಧ್ಯಕ್ಷರು ಕೂಡ ಆಗಿದ್ದಾರೆ.
ಆಗಲೇ ನಾನು ಇದೊಂದು ಒಳ್ಳೆಯ ಕೆಲಸ ಅಂತೇಳಿ ಮನಸ್ಸಿನಲ್ಲಿ ಆಯಿತು. ಯಾಕೆಂದರೆ ಚಂದ್ರಶೇಖರ್ ಅವರು ಪೊಲೀಸ್ ಕಮಿಷನರ್ ಆಗಿದ್ದಾಗ ಒಂದು 14 ದಿವಸದ ಕಾರ್ಯಕ್ರಮ ಮಾಡಿದರು.
ಬ್ಯಾರಿ ಭಾಷೆ, ತುಳು, ಕೊಂಕಣಿ, ಅರೆಭಾಷೆ ಇವೆಲ್ಲವನ್ನು ಪೊಲೀಸ್ನವರಿಗೆ, ಹೊರನಾಡಿನಿಂದ ಬಂದ ಪೊಲೀಸ್ನವರಿಗೆ ಕಲಿಸುವ ಒಂದು ವ್ಯವಸ್ಥೆ. ಆಗ ನನಗೆ ಇವರು ಹೇಳಿದಾಗ ಅರ್ಥ ಆಯಿತು, ಇದು ಒಳ್ಳೆಯ ಕೆಲಸ. ಇದು ಪತ್ರಕರ್ತರಲ್ಲಿಯೂ ಕೂಡ ಇದ್ದಾಗ, ಆಮೇಲೆ ಪೊಲೀಸ್ನವರು, ಬೇರೆ ಭಾಷೆ ಬರದ ಪೊಲೀಸ್ನವರು ಅಥವಾ ಇಲ್ಲೇ ಇರುವ ಸ್ಥಳೀಯ ತುಳುವರು, ಆಮೇಲೆ ಕಂದಾಯ ಇಲಾಖೆ, ಆಮೇಲೆ ವಿದ್ಯಾ ಇಲಾಖೆ, ಇವರೆಲ್ಲ ಇದನ್ನು ಪಡ್ಕೊಂಡು ಅವರ ಒಂದು ಕೈಪಿಡಿ ಅವರಿಗೆ ಭಾಳ ಸಂತೋಷದ ಕಾರ್ಯಕ್ರಮ. ಇದನ್ನು ಚೆನ್ನಾಗಿ ಪ್ರಚಾರ ಕೊಟ್ಟು ಎಲ್ಲರೂ ಭಾಷೆ ಕಲಿಯುವುದು. ಭಾಷೆಯಲ್ಲಿ ಮೇಲಿಲ್ಲ ಕೀಳಿಲ್ಲ, ಎಲ್ಲ ಒಂದೇ. ಆದರೆ ಹೆಚ್ಚು ಕಡಿಮೆ ಮಾತನಾಡುವುದು ಮಾತ್ರ ಸಂಖ್ಯೆಯಲ್ಲಿ ಹೆಚ್ಚು ಕಡಿಮೆ ಇರ್ತದೆ ಅಷ್ಟೇ ಹೊರತು ಭಾಷೆಯಲ್ಲಿ ಯಾವಾಗಲೂ ಮೇಲು ಕೀಳು ಎಂಬುದು ಇಲ್ಲವೇ ಇಲ್ಲ. ಅಥವಾ ಉಪಭಾಷೆ ಅಂತ ಹೇಳ್ತಾರೆ, ಅಂಥ ಒಂದು ಪ್ರಸಂಗವೇ ಜಗತ್ತಿನಲ್ಲಿ ಇಲ್ಲ. ಧನ್ಯವಾದ.
ಅಬ್ದುಲ್ ಅಜೀಜ್ ಅವರು ಒಂದು ಒಳ್ಳೆಯ ಪ್ರಯತ್ನವನ್ನು ಮಾಡಿದರೆ ನಾನು ಅಂದ್ಕೊಂಡಿದ್ದೇನೆ. ನಾನು ವೆರಿ ಕೋಸಾವಿ ಅವರು ಕೊಂಕಣಿ ಅಕಾಡೆಮಿಯ ಅಧ್ಯಕ್ಷರಾಗಿದ್ದರು. ನಾನು ಸುಮ್ಮನೆ ಅವರ ಹತ್ರ ಒಮ್ಮೆ ಕೇಳಿದೆ, ಈ ಅಕಾಡೆಮಿದು ಪೂರ ಬೋಡ ಒಕ್ಕಡೆ ಖರ್ಚತ್ತ ದಾದಾಪುಂಡು ಈ ಅಕಾಡೆಮಿದು ಪೂರ ಅಂತ ಅವರಲ್ಲಿ ಕೇಳಿದೆ. ಆಗ ಅವರು ನನಗೊಂದು ಹೇಳಿದ ಮಾತು, ರೈಕ್ಲೆ ಭಾಷೆ ಪಂಡ ಖಾಲಿ ಭಾಷೆಯಿಂದ ಏನು ತೆರೆಯೊಡ್ಚಿ, ಆ ಭಾಷೆದ ಪಿರ ಒಂದು ಪರಂಪರೆ ಉಂಟು, ಒಂದು ಸಂಸ್ಕೃತಿ ಇದೆ, ಅದರ ಹಿಂದೆ ಒಂದು ನಡವಳಿಕೆಗಳಿದೆ. ಒಂದು ವೇಳೆ ಆ ಭಾಷೆಯಲ್ಲಿ ಅದು ಅಳೆದ್ರೆ ಆ ಸಂಸ್ಕೃತಿ, ಆ ಜನಾಂಗ ಅದೆಲ್ಲವೂ ಕ್ರಮೇಣ ನಾಶ ಆಗಿ ಹೋಗ್ತದೆ. ಅದಕ್ಕೆ ಭಾಷೆಗೆ ಬಹಳ ಮಹತ್ವ ಇದೆ ಅಂತ ಅವರು ಹೇಳ್ತಾ ಇದ್ರು. ನಮ್ಮದು ಬಹಳ ತುಳುನಾಡು, ನಮ್ಮ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ ಎಲ್ಲ ಒಂದು ನಮ್ಮ ದೇಶದಲ್ಲಿದ್ದ ಹಾಗೆ ಬಹಳ ವೈವಿಧ್ಯಮಯವಾದ ಭಾಷೆಗಳು, ವೈವಿಧ್ಯಮಯವಾದ ಆಚರಣೆಗಳು, ವೈವಿಧ್ಯಮಯವಾದ ನಂಬಿಕೆಗಳು, ಇದು ಒಂದು ಬಹಳ ವರ್ಷದಿಂದ ನಡ್ಕೊಂಡು ಬಂದಂಥ ಒಂದು ಮಣ್ಣಿದು. ಇವತ್ತು ಬ್ಯಾರಿ ಭಾಷೆಗೆ ಅಕಾಡೆಮಿ ಇದೆ, ಬ್ಯಾರಿ ಭಾಷೆಯಲ್ಲಿ ಸಿನಿಮಾ ಆಗಿದೆ. ಇದೆಲ್ಲ ಒಂದು ಭಾಷೆಯ ಬೆಳವಣಿಗೆಗೆ ಬಹಳ ಪೂರಕ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಇಬ್ರಾಹಿಂ ಬಡ್ಡೂರ ಹತ್ರ ಮಾತಾಡುವಾಗ, ಮೊಹಮ್ಮದ್ ಬಡ್ಡೂರ ಹತ್ರ ಮಾತಾಡುವಾಗ ಹೇಳ್ತಾ ಇದ್ದೆ ನಾನು, ನನ್ನ ಬಾಲ್ಯದ ದಿನಗಳಲ್ಲಿ ನಮ್ಮ ಮನೆ ಹತ್ರ ಮುಸ್ಲಿಂ ಸಮುದಾಯದ ಒಂದೆರಡು ಕುಟುಂಬ ಇತ್ತು. ನಾವೆಲ್ಲ ಜೊತೆಗೆ ಶಾಲೆಗೆ ಹೋಗ್ತಾ ಇದ್ದೆವು. ನಾವು ಭಾಳ ಚೆನ್ನಾಗಿ ಬ್ಯಾರಿ ಭಾಷೆಯನ್ನು ಮಾತಾಡ್ತೀವಿ. ನಾನು ಈಗಲೂ ಚೆನ್ನಾಗಿ ಬ್ಯಾರಿ ಭಾಷೆ ಮಾತಾಡ್ತೇನೆ. ಈಗ ಅದು ಮಾತನಾಡುವಾಗ ಸ್ವಲ್ಪ ತುಂಬ ವಾಡಿಕೆಯಲ್ಲಿಲ್ಲದ ಕಾರಣ ಮಾತಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ನಾನು ಬಹಳ ಚೆನ್ನಾಗಿ ಬ್ಯಾರಿ ಭಾಷೆ ಮಾತಾಡ್ತೇನೆ. ಮತ್ತು ನಮ್ಮಲ್ಲಿ ಇರುವ ಭಾಷೆಗೂ ಇಲ್ಲಿ ತಾವು ಮಾತನಾಡುವ ಬ್ಯಾರಿ ಭಾಷೆಗೂ ಸ್ವಲ್ಪ ವ್ಯತ್ಯಾಸ ಇದೆ ಅಂತ ನಾನು ಅಲ್ವಾ, ಸ್ವಲ್ಪ ವ್ಯತ್ಯಾಸ ಇದೆ. ನಾವು ಮತ್ತು ಸುಳ್ಯ ತಾಲೂಕಿನಲ್ಲಿ ಅರೆ ಭಾಷೆ ಅಂತ ಇದೆ, ನಾವು ಅದನ್ನು ಸಹ ಬಹಳ ಚೆನ್ನಾಗಿ ಮಾತಾಡ್ತೀವಿ. ನಾವು ಅಂದರೆ ಬಾಲ್ಯದಲ್ಲಿ ನಾವು ಆ ಭಾಷೆಗಳನ್ನು ಕಲಿತರೆ ಬಹಳ ಸಲೀಸಾಗಿ ನಮಗೆ ಮಾತನಾಡಲಿಕ್ಕೆ ಬರ್ತದೆ. ಇದು ಬಹಳ ಮುಖ್ಯ. ಯಾಕೆಂತ ಹೇಳಿದ್ರೆ ಇವತ್ತು ಪೊಲೀಸ್ ಇಲಾಖೆಯವರಿಗೆ ಇವತ್ತು ಇಲ್ಲಿಯ ಜಿಲ್ಲಾಧಿಕಾರಿಯವರು ಬಹಳ ಚೆನ್ನಾಗಿ ತುಳು ಮಾತಾಡ್ತಾರೆ. ತಮಗೆ ಪಾಡಿಗಾರಿಗೆಲ್ಲ ಮಾಹಿತಿ ಇರ್ಬೋದು. ಇಲ್ಲಿ ಈ IAS ಅಧಿಕಾರಿಗಳು ಬಂದರೆ ಅವರು SSLC Kannada ಪರೀಕ್ಷೆ ಬರಿಬೇಕಲ್ಲ. ಹೌದು, ಅಂದರೆ ಆ ಸ್ಥಳೀಯ ಭಾಷೆಯನ್ನು ಕಲಿಬೇಕು. ಅವರ ತೃತೀಯ ಭಾಷೆಯನ್ನು ಇಲ್ಲಿ ನಾವು ಕನ್ನಡ ಇದೆ, ಅದನ್ನು ಪಾಸ್ ಆಗಬೇಕು ಅಂತ ಇದೆ IAS ಅಧಿಕಾರಿಗಳು, IPS ಅಧಿಕಾರಿಗಳೆಲ್ಲ. ಹಾಗಾಗಿ ಇದು ಒಂದು ಭಾಷೆಯ ಬೆಳವಣಿಗೆಗೆ ಮತ್ತು ಪರಸ್ಪರ ಈಗ ನಾನು ಅಜೀಜ್ ಬೈಕಂಪಾಡಿ ನಮಗೆ ಬಹಳ ತುಳು ಅರ್ಥ ಆಗ್ತದೆ, ಯಾಕಂದ್ರೆ ನಮಗೆ ಸ್ವಲ್ಪ ಈ ಭಾಷೆಯ ಬಗ್ಗೆ ಮಾಹಿತಿ ಇದ್ದ ಕಾರಣ ಬಹಳ ಸಲೀಸಾಗಿ ಇದನ್ನು ತಿಳ್ಕೊಳ್ಳಿಕ್ಕೆ ಆಗ್ತದೆ. ಅದೇ ರೀತಿ ಹೊಸಬರಿಗೆ ಕೂಡ ಈ ಶಬ್ದಗಳನ್ನು ತಿಳ್ಕೊಳ್ಳಿಕ್ಕೆ ಅವಕಾಶ ಆಗ್ತದೆ. ಬಹಳ ಭಾಷೆಯ ಬೆಳವಣಿಗೆಗೆ ಪೂರಕವಾದಂಥ ಮತ್ತು ತನ್ಮೂಲಕ ಒಂದು ನಾನು ಹೇಳಿದಲ್ಲ, ಒಂದು ಭಾಷೆಯ ಹಿಂದೆ ಒಂದು ಸಂಸ್ಕೃತಿ ಇದೆ, ಅದನ್ನು ಸುದೀರ್ಘ ಕಾಲ ಕಾಪಾಡಲಿಕ್ಕೆ ಕೂಡ ಬೈಕಂಪಾಡಿಯವರ ಈ ಒಂದು ಪ್ರಯತ್ನ ಆಗಿದೆ ಅಂತ ಹೇಳಿ ನಾನು ಅವರಿಗೆ ಮತ್ತು ಎಲ್ಲ ಹಿರಿಯರಿಗೆ ಶುಭ ಹಾರೈಸಿ, ಇದು ಪತ್ರಕರ್ತರಿಗೆ ಕೂಡ ಅವರು ಉಚಿತವಾಗಿ ಅದನ್ನು ಕೊಡ್ತಿದ್ದಾರೆ. ಅವರಿಗೆ ಪತ್ರಕರ್ತರು ಮತ್ತು ಅಧಿಕಾರಿಗಳಿಗೆ ಅದನ್ನು ಕೊಡಬೇಕು ಅಂತ ಹೇಳುವಂಥದ್ದು ಅವರ ಉದ್ದೇಶ. ಅದಕ್ಕೋಸ್ಕರ ನನ್ನನ್ನು ಶ್ರೀನಿವಾಸ ನಾಯಕರ್ ಇಂದಾಜರೆಲ್ಲ ಅವರು ಇಲ್ಲಿಗೆ ಆಹ್ವಾನ ಮಾಡಿದ್ದಾರೆ ಅವರು. ಇದೊಂದು ಒಳ್ಳೆಯ ಕಾರ್ಯಕ್ರಮ ಅಂತ ನಾನು ಅಂದ್ಕೊಂಡು ನನಗೆ ಹಿರಿಯರ ಜೊತೆ ಇದನ್ನೊಂದು ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಕೊಟ್ಟದಕ್ಕಾಗಿ ಕೂಡ ನಾನು ಬಹಳ ಗೌರವದಿಂದ.